ಪ್ರೀತಿಯಿಂದ ಸಾಕಿದ್ದ ಶ್ವಾನ ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಶ್ವಾನದ ಮಾಲೀಕರು ತಮ್ಮ ಜಮೀನಿನಲ್ಲೇ ಅದರ ಶವ ಸಂಸ್ಕಾರ ಮಾಡಿ 11 ದಿನ ತುಂಬಿದ ಮೇಲೆ ಉತ್ತರಾಕ್ರಿಯಾದಿ ನಡೆಸುವ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಇಂತಹ ವಿಶಿಷ್ಟವಾದ ಕಾರ್ಯಕ್ರಮ ತಾಲೂಕಿನ ಬೊಮ್ಮನಾಯಕನಹಳ್ಳಿಯಲ್ಲಿ ನಡೆದಿದ್ದು, ಸುಮಾರು 4 ವರ್ಷಗಳಿಂದ ಪ್ರೀತಿಯಿಂದ ಸಾಕಿದ ಶ್ವಾನ ಅನಾರೋಗ್ಯದಿಂದ ನಿಧನ ಹೊಂದಿದ ಹಿನ್ನೆಲೆಯಲ್ಲಿ ಆ ಶ್ವಾನದ ಪ್ರೀತಿ ಹಾಗೂ ವಾತ್ಸಲ್ಯಕ್ಕೆ ಮನಸೋತಿದ್ದ ಮಾಲೀಕರು ತಮ್ಮ ಜಮೀನಿನಲ್ಲೇ ಆ ಶ್ವಾನಕ್ಕೆ ಅಂತಿಮ ಸಂಸ್ಕಾರ ನಡೆಸಿ ಆ ಶ್ವಾನದ ಮೇಲಿದ್ದ ಪ್ರೀತಿಗಾಗಿ 11 ದಿನಗಳ ನಂತರ ತಮ್ಮ ಮನೆಯ ಕುಟುಂಬಸ್ಥರು, ಊರಿನ ಗ್ರಾಮಸ್ಥರೊಂದಿಗೆ ಉತ್ತರಾಕ್ರಿಯಾದಿ ಕಾರ್ಯಕ್ರಮವನ್ನು ನಡೆಸಿ ಶ್ವಾನದ ಮಾಲೀಕ ಶಿವರಾಜು ಮಾತನಾಡಿದರು.
ನಾನು ಬೊಮ್ಮನಾಯಕನಹಳ್ಳಿ ಸ್ಕೂಲ್ ಮಾಸ್ಟರ್ ಚಿಕ್ಕೇಗೌಡರ ಮಗ ಶಿವರಾಜು ಅಂತೇಳಿ. ನಾವು ಬೆಂಗಳೂರಲ್ಲಿ ಆಪ್ ಕಂಸಲ್ಲಿ ವರ್ಕ್ ಮಾಡೋದು. ನನ್ನ ಮಗಳು ಮತ್ತು ನನ್ನ ಮಗ ಸುಮಾರು ಈಗಾಗಲೇ 4-5 ತಿಂಗಳಿಂದಗಡೆ, ಅಲ್ಲ 4 ವರ್ಷದಿಂದಗಡೆ ಒಂದು ಸಣ್ಣ ಮರಿನ 15 ದಿನದ ಮರಿ ಅದು ತೊಗೊಂಡು ಬಂದರು ನಮ್ಮ ಮನೆಗೆ. ಅದು ಫಾರಿನ್ ಇದು ಸಾಕಬೇಕು ಅಂತೇಳಿ ಭಾರಿ ಮುತುವರ್ಜಿಯಿಂದ ಸ್ನಾನ ಮಾಡಿಸೋದು, ಊಟ ತಿನ್ನಿಸೋದು ಎಲ್ಲ ಅವರೇ. ನಾನಂತೂ ಮಾಡ್ತಿರ್ಲಿಲ್ಲ. ಆದರೂ ನಿಯತ್ತಾಗಿ ಆ ಪ್ರಾಣಿ ಕಂಡು ನನಗೆ ಭಾರಿ ಇದಾಯಿತು. ಇತ್ತೀಚೆಗೆ ನನ್ನ ಮಗಳು ಜರ್ಮನ್ಗೆ ಹೋಗಿ ಇನ್ನೇನು ವರ್ಷ ಆಯ್ತದೆ. ಈಗಾಗಲೇ 2 ತಿಂಗಳ ತನಕ ಅದು ಅನಾರೋಗ್ಯಕ್ಕೆ ತುತ್ತಾಗಿ ಅದರ ಉಸ್ತುವಾರಿನ ನನ್ನ ಮಗ ವಹಿಸ್ಕೊಂಡು ನಾವು ಇಲ್ಲಿ ಲೋಕಲ್ RR ನಗರ ಸರೌಂಡಿಂಗಲ್ಲಿ ತೋರಿಸಿದ್ವಿ, ಸುಮಾರು ಖರ್ಚು ಮಾಡಿದ್ವಿ. ಆಮೇಲೆ ಅಲ್ಲಿ ಪಶುವೈದ್ಯಕ್ಕೆ ಅಂತ ಯಲಹಂಕ ಕರ್ಕೊಂಡೋಗಿ ಅಲ್ಲಿ ಹೆಬ್ಬಾಳದ ಹತ್ರ ವಾರಕ್ಕೆ ಎರಡು ಅಂತ ಕರ್ಕೊಂಡು ಇವನೇ ಕಾರಲ್ಲಿ ಕರ್ಕೊಂಡ್ ಬರ್ತಾ ಇದ್ದ. ಅವರು ಹೇಳಿದರು ಅದ್ರ ಮೇಲೆ ಏನೋ ಒಳಗಡೆ ಇದಾಗಿದೆ ಅಂತೇಳಿ ಅಲ್ಟ್ರಾಸೌಂಡ್ ಮಾಡಿ ಗೆಡ್ಡೆ ಆಗಿದೆ ಅಂತ ಹೇಳಿದರು. ಆ ಗೆಡ್ಡೆನ ನಾವು ತಗ್ಸೋಕ್ಕಾಗಲ್ಲ, ದಯವಿಟ್ಟು ಹೆಜ್ಜಿಗೆ ಇದರಲ್ಲಿ ಮೆಡಿಸನ್ ಇದು ಮಾಡ್ತದೆ ಅಂತ ಹೇಳಿದರು. ಆ ಮೆಡಿಸನ್ ಕೊಟ್ಟರು ಅದೇನಾಯ್ತು ಅಂದರೆ 2 ತಿಂಗಳ ತನಕ ಊಟ ತಿಂಡಿ ಏನು ತಗೊಳ್ದೇನೆ ಭಾರಿ ಅನಾರೋಗ್ಯ ತುತ್ತಾಗಿ ನಮಗೆ ಊಟ ಮಾಡೋಕ್ಕೂ ಮನಸ್ಸು ಬರ್ತಿರ್ಲಿಲ್ಲ. ಅಷ್ಟು ಮುತುವರ್ಜಿಯಿಂದ ನಮ್ಮನ್ನ ಅದು ಮನೆಗೆ ಬಂದು ತಗೊಂಡು ನಮ್ಮ ಮೇಲೆ ಎಗ್ರಿ ಎಗ್ರಿ ಬರೋದು. ನಾವು ಮನುಷ್ಯರು ಇವತ್ತು ಬೋದ್ಬಿಟ್ರೆ ನಾಳೆ ಬೆಳಗ್ಗೆ ಯಾರೋ ನಮ್ಮನ್ನು ಮಾತಾಡ್ಸಲ್ಲ, ಬೇಸಕ್ಕಾಡ್ತಾರೆ. ಆದರೆ ಪ್ರಾಣಿಗಳು ನಿಯತ್ತು ಅಂದರೆ ನಾಯಿ ಇವತ್ತು ಬೋದ್ರು ಹೊಡೆದ್ರು ಸರಿ, ನಾಳೆ ಬೆಳಿಗ್ಗೆ ಓಡುವ ನಮ್ಮ ಕಾಲಕ್ಕೆ ನಮ್ಮ ಎದುರಿ ನಗ್ತಾಯಿತ್ತು. ಆದರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅದು ಇವತ್ತು 11 ದಿನ ಆಗಿದೆ ಇವತ್ತು. ಆದರೆ ಮನುಷ್ಯರು ನಾವು ಶಾಶ್ವತ ಅಲ್ಲ, ಆದರೆ ಪ್ರಾಣಿಗಳಿಗೆ ನಿಯತ್ತ ಅಂತ ತಿಳ್ಕೊಂಡು ಇವತ್ತು ಅದನ್ನು ನಾನು ಏನಾರಲ್ಲಿ ಒಂದು ಕಾರ್ಯ ಮಾಡಬೇಕು ಅಂತೇಳಿ ಬೆಂಗಳೂರಿಂದ ಇಲ್ಲಿ ತಂದು ಅದನ್ನ ಅಂತ್ಯಕ್ಕೆ ಇದು ಮಾಡಿ ಉತ್ತರಕ್ಕೆ ಇದು ಮಾಡಿಸಿ ಮಣ್ಣು ಮಾಡಿ ಅದ್ರ ಮೇಲೆ ಒಂದು ತೆಂಗು ಸೊಸೆ ನೆಟ್ಟಿ. ಆದರೂ ನನ್ನ ಮಗಳು ನನಗೆ ಹೇಳ್ದೇನೆ ಅದರದೊಂದು ಸ್ಟ್ಯಾಚು ಕಲ್ ಥರ ಮಾಡಿಸಿ ಗ್ರಾನೈಟ್ ಕಲ್ಲು ಸುಧಾ ಹಾಕ್ಸಿದ್ದೀವಿ. ಆದರೆ ಮನುಷ್ಯರು ಇವತ್ತೇನೋ ಇರ್ಬೋದು, ಆದರೆ ಪ್ರಾಣಿಗಳಿಗಿದೆಯಲ್ಲ ಅನಿಯತ್ತು, ಅದು ನಮ್ಮ ಮನುಷ್ಯರಿಗೆ ಇಲ್ಲ ಅಂತ ನಾನು ಸ್ಪಷ್ಟವಾಗಿ ಘಂಟಾಘೋಷವಾಗಿ ಹೇಳುವಲ್ಲೆ.
ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಕಾರ್ಯದರ್ಶಿ ಹಾಗೂ ಹಾಲಿ ನಿರ್ದೇಶಕರಾದ ಆಪ್ಕಾಮ್ಸ್ ದೇವರಾಜು ಮಾತನಾಡಿದರು.
ಬೊಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಚಿಕ್ಕೇಗೌಡರು ಮೊಮ್ಮಗ ನಿತಿ ಎನ್ನೋರು ಜರ್ಮನಿಂದ ತರಿಸಿದ್ರು. ಅವ್ರ ಮಗಳೊಬ್ಳು ಇಲ್ಲೇ ಇದ್ದರು. ಅವರು ಜರ್ಮನವ್ರು ಈಗ ವಾಸ ಇದ್ದಾರೆ. ಅವರು ಈ ಸತ್ತೋದಕ್ಕೆ ಅವರೇ ನಿಂತ್ಕೊಂಡು, ಅವ್ರು ಇಲ್ಲಿ ಬರಲಿಲ್ಲ, ಅವರು ಅವರೇ ತಿಥಿ ಮಾಡ್ತಾವ್ರೆ. ಇದು 11 ದಿನ ಕಾರ್ಯ ಮಾಡ್ತಾವ್ರೆ ಶ್ವಾನದ್ದ. ಅದರಿಂದ ಅದು ಗುಂಡ ಅಂತ ಹೆಸರಿಟ್ಟಿದ್ರು ಅದಕ್ಕೆ. ಅದು 4 ಲಕ್ಷ ರೂಪಾಯಿ ಅಲ್ಲಿಂದ ತಂದಿದ್ರು. ಈಗ ಹುಷಾರಿಲ್ಲದಕ್ಕೆ ಅದು 1.5 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಆದರೂ ಅದು ಬದುಕಿಸ್ಕೊಳ್ಳೋಕ್ಕಾಗಲಿಲ್ಲ ಇವರು. ಅದ ಎಲ್ಲ ಸೇರ್ಕೊಂಡು ಅವ್ರ ಮನೆ, ಅವನ ಮಗ ನಿತಿ ಅನ್ನೋನು, ಆ ಮಗಳನ್ನ ಮ್ಯಾನೇಜ್ಮೆಂಟಲ್ಲಿ ನೇತೃತ್ವದಲ್ಲಿ ಇವರೇ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಮನ್ಸನ್ಗಿಂತ ನಿಯತ್ತಾಗದೆ ಅಂತ. ಈಗ ನಾಯಿಗಳ್ದು ನಾವು ನಾಯಿ ನಾಯಿ ಅಂದ್ಬಿಡ್ತೀವಿ, ಅದು ಮನ್ಸನ್ಗಿಂತ ನಿಯತ್ತಿದೆ ಅಂತ ಅನ್ನೋ ಉದ್ದೇಶದಿಂದ ಒಳ್ಳೆ 4 ಲಕ್ಷ ರೂಪಾಯಿ ನಾಯಿ ಬೆಲೆ ಕಟ್ಟೋದಲ್ಲ ಅದು. ನಾಯಿ ಅಂದ್ರೆ ಅಷ್ಟು ಇದಾಗಿತ್ತು ಅವ್ರ ಮನೇಲಿ ಅಂತ ಭಾಳ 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 ಇದಾಗಿತ್ತು ಅವ್ರ ಮನೆ, ನಂಬಿಕೆ ಆಗಿತ್ತು, ಪ್ರೀತಿಯಿಂದ ಸಾಕಿದ್ರು. ಅದರಿಂದ ಇದು ಮಾಡಬೇಕು ಅಂತ ಮಾಡಿದ್ದಾರೆ.
ಮನುಷ್ಯರಿಗೆ ಉತ್ತರಾಕ್ರಿಯಾದಿ ನಡೆಸುವ ರೀತಿಯಲ್ಲಿಯೇ ಈ ಶ್ವಾನಕ್ಕೂ ಉತ್ತರಾಕ್ರಿಯಾದಿಯನ್ನು ನಡೆಸಿ ಊರಿನ ಗ್ರಾಮಸ್ಥರೆಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಿವರಾಜು ಅವರ ಕುಟುಂಬದವರು ಹಾಗೂ ಊರಿನ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.